M L A ಮುನಿರತ್ನಗೆ ಎರಡು ದಿನ ಈಗ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. M L A ಮುನಿರತ್ನನನ್ನ ಎರಡು ದಿನ ನ್ಯಾಯಾಧೀಶರು ಕಸ್ಟಡಿಗೆ ಕೊಟ್ಟಿದ್ದಾರೆ. ನ್ಯಾಯಾಧೀಶರಾದಂತಹ ಸಂತೋಷ್ ಗಜಾನನ ಭಟ್ರಿಂದ ಆದೇಶ ಕೇಳಿ ಬಂದಿದೆ. ಒಂದು ವಾರ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜಕ್ಕೂರಿನ ನ್ಯಾಯಾಧೀಶರ ನಿವಾಸಕ್ಕೆ ಪೊಲೀಸರು ಕರ್ಕೊಂಡು ಹೋಗಿದ್ರು. ರಾತ್ರಿ ಸುಮಾರು ಎರಡು ಮೂವತ್ತಕ್ಕೆ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಲಾಗಿತ್ತು. ಎಂಬತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ನಿವಾಸದಲ್ಲಿ ಏನು ಎಂಎಲ್ಎ ಮುನಿರತ್ನನನ್ನ ಅವರನ್ನ ಏನು ಹೋಗಿ ಪ್ರೊಡ್ಯೂಸ್ ಮಾಡಲಾಗಿತ್ತು. ಯಲಹಂಕದ ಕೋಗಿಲು ಮುಖ್ಯ ರಸ್ತೆಯ ಶ್ರೀನಿವಾಸಪುರದಲ್ಲಿರುವಂತಹ ಜಡ್ಜ್ ಮನೆ, ಅಶೋಕ್ ನಗರ ಠಾಣೆಯಿಂದ ಜಡ್ಜ್ ನಿವಾಸಕ್ಕೆ ಎಂಎಲ್ಎಯನ್ನ ಪೊಲೀಸರು ಕರ್ಕೊಂಡು ಬಂದಿದ್ರು. ಒಂದು ಕಡೆ ಈಗ ಶಾಸಕ ಮುನಿರತ್ನ ಅವರ ಮೇಲೆ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಹೀಗಾಗಿ ಒಂದು ಕಡೆ ಏನು ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಜಡ್ಜ್ ನಿವಾಸಕ್ಕೆ ಹೋಗಿ ಪೊಲೀಸರು ಹಾಜರುಪಡಿಸಿದ್ರು. ಜಕ್ಕೂರಿನ ನ್ಯಾಯಾಧೀಶರ ನಿವಾಸಕ್ಕೆ ಕರೆದುಕೊಂಡು ಹೋಗಿದ್ರು ಪೊಲೀಸರು. ಒಂದು ವಾರ ಕಸ್ಟಡಿಗೆ ಕೊಡುವಂತೆ ಮನವಿ ಮಾಡಿಕೊಂಡಿದ್ರು. ಆದ್ರೆ ಈಗ ಎಂಎಲ್ಎ ಮುನಿರತ್ನಗೆ ಎರಡು ದಿನ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿರುವಂತದ್ದು. ಎಸ್ ಎಂಎಲ್ಎ ಮುನಿರತ್ನಗೆ ಈಗ ಎರಡು ದಿನ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿರುವಂತದ್ದು. ಎಂಎಲ್ಎ ಮುನಿರತ್ನನನ್ನ ಎರಡು ದಿನ ಕಸ್ಟಡಿಗೆ ಕೊಟ್ಟಿದ್ದಾರೆ ನ್ಯಾಯಾಧೀಶರು. ನಿನ್ನೆ ಹೋಗಿ ನ್ಯಾಯಾಧೀಶರ ಮನೆಗೆ ಪ್ರೊಡ್ಯೂಸ್ ಮಾಡಲಾಗಿತ್ತು. ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ರಿಂದ ಈಗ ಆದೇಶ ಕೂಡ ಹೊರಡಿಸಲಾಗಿದೆ. ಒಂದು ವಾರ ಕಸ್ಟಡಿಗೆ ಕೊಡುವಂತ ಹೇಳಿ ಪೊಲೀಸರು ಕೇಳ್ಕೊಂಡಿದ್ರು. ಜಕ್ಕೂರಿನ ನ್ಯಾಯಾಧೀಶರ ನಿವಾಸಕ್ಕೆ ಕರೆದುಕೊಂಡು ಹೋಗಿದ್ರು ಪೊಲೀಸರು. ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಜಡ್ಜ್ ನಿವಾಸಕ್ಕೆ ಹೋಗಿ ಪೊಲೀಸರು ಶಾಸಕ ಮುನಿರತ್ನ ಅವರನ್ನ ಹಾಜರುಪಡಿಸಿದ್ರು. ಎಂಬತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮನೆಯಲ್ಲಿ ಹೋಗಿ ಏನು ಪ್ರೊಡ್ಯೂಸ್ ಮಾಡಲಾಗಿತ್ತು. ಯಲಹಂಕದಲ್ಲಿರುವಂತಹ ಏನು ಕೋಗಿಲು ಮುಖ್ಯ ರಸ್ತೆಯ ಶ್ರೀನಿವಾಸ ಪುರದಲ್ಲಿರುವಂತಹ ಜಡ್ಜ್ ಮನೆಯಲ್ಲಿ ನೆನೆ ಹೋಗಿ ಅವರನ್ನ ಪ್ರೊಡ್ಯೂಸ್ ಮಾಡಲಾಗಿತ್ತು.